ನಗರದ ಅಭಿವೃದ್ಧಿಗೆ ಕೋಟ್ಯಾಂತರ ರೂ ಖರ್ಚು ಮಾಡಿದ್ದೇವೆ ಎಂದು ಹೇಳುವ ನಗರಸಭೆ ಆಡಳಿತವು ಖಾಸಗಿ ಬಸ್ ನಿಲ್ದಾಣದಲ್ಲಿ ಕನಿಷ್ಠ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸದಿರುವುದು ದುರಾದೃಷ್ಟಕರವಾಗಿದೆ. ಚಳ್ಳಕೆರೆ ನಗರದ ಹೃದಯ ಭಾಗದಲ್ಲಿರುವ ಹೈಟೆಕ್ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳಿಂದ ಸೊರಗುತ್ತಿದೆ. ಪ್ರತಿನಿತ್ಯ ಚಿತ್ರದುರ್ಗ, ಶಿವಮೊಗ್ಗ, ಬಳ್ಳಾರಿ, ಪಾವಗಡ, ಬೆಂಗಳೂರು ನೆರೆಯ ರಾಜ್ಯಗಳಿಗೆ ಸೇರಿದಂತೆ ವಿವಿಧ ಕಡೆಗೆ ನೂರಾರು ಪ್ರಯಾಣಿಕರು ಪ್ರಯಾಣಿಸುತ್ತಾರೆ. ಆದರೆ ಕುಡಿಯುವ ನೀರಿನ ವ್ಯವಸ್ಥೆ, ಬಸ್ ಕಾಯಲು ನೆರಳು ಇಲ್ಲದೆ ಪರದಾಡುವಂತಾಗಿದೆ. ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗಿಂತ ಕುಡುಕರೆ ಹೆಚ್ಚು ಮಲಗುವುದರಿಂದ ಗುಟ್ಕಾ ತಿಂದು ಗೋಡೆಗಳಿಗೆ ಉಗಿದಿರುವುದು, ಕಸ ಕಡ್ಡಿ ಹಾಗೂ ವಿವಿಧ ಖಾಸಗಿ ಸಂಸ್ಥೆಗಳು ಹಚ್ಚಿರುವ ಪ್ರಚಾರದ ಪೋಸ್ಟರ್ಗಳನ್ನು ಅಂಟಿಸಿ ಬಸ್ ನಿಲ್ದಾಣದ ಗೋಡೆಗಳನ್ನು ವಿರೂಪಗೊಳಿಸಲಾಗಿದೆ ಹಾಗೂ ಬಸ್ ನಿಲ್ದಾಣದ ಕಟ್ಟಡದ ಕಂಬ ಬಿರುಕು ಬಿಟ್ಟಿದ್ದು ಉದ್ಘಾಟನೆಗೆ ಮುನ್ನವೇ ಶಿಥಿಲಾವಸ್ಥೆಗೆ ತಲುಪಿದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಮೌನ ವಹಿಸಿರುವುದು ನಿರ್ಲಕ್ಷ್ಯಕ್ಕೆ ಕೈಗನ್ನಡಿಯಾಗಿದೆ. ಕೋಟಿ ಕೋಟಿ ರೂ ಅನುದಾನದಲ್ಲಿ ನಿರ್ಮಾಣ ಮಾಡಲಾದ ಖಾಸಗಿ ಬಸ್ ನಿಲ್ದಾಣವನ್ನೊಮ್ಮೆ ನೋಡಿದರೆ ಸಾಕು, ಇದು ಬಸ್ ನಿಲ್ದಾಣವೋ ಅಥವಾ ವಾಣಿಜ್ಯ ಸಂಕೀರ್ಣವೋ ಎಂಬ ಅನುಮಾನ ಎಡೆ ಮೂಡಿದ್ದು ಇಲ್ಲಿ ಬಸ್ ನಿಲುಗಡೆಗೆ ಜಾಗದ ಕೊರತೆ ಎದ್ದು ಕಾಣುತ್ತದೆ ಹಾಗೂ ಇಂತಹ ಪ್ರಶ್ನೆಗಳನ್ನ ಹುಟ್ಟುಹಾಕುವಂತೆ ಮಾಡಿದೆ. ಸಂಸದ ಶಶಿಕುಮಾರ್ ಅವಧಿಯಲ್ಲಿ ನಿರ್ಮಿಸಿದ ಹಳೆಯ ಬಸ್ ನಿಲ್ದಾಣದಲ್ಲಿ ಬಸ್ ನಿಲುಗಡೆಗೆ ಸಾಕಷ್ಟು ಜಾಗ ಇರುತ್ತಿತ್ತು. ಪ್ರಯಾಣಿಕರಿಗೆ ಕುಡಿಯುವ ನೀರಿನ ಅಗತ್ಯ ಸೌಲಭ್ಯಗಳೂ ಇತ್ತು. ಈಗಿನ ನೂತನ ಬಸ್ ನಿಲ್ದಾಣ ನಿರ್ಮಾಣದಿಂದ ಬಸ್ ನಿಲುಗಡೆಗೆ ಜಾಗವಿಲ್ಲ ಎನ್ನುವುದು ಒಂದೆಡೆಯಾದರೆ ರಸ್ತೆಯಲ್ಲಿ ನಿಲ್ಲಿಸಿ ವಾಹನ ಟ್ರಾಫಿಕ್ ಜಾಮ್ ಆಗುವಂತಾಗಿದೆ. ಹಳೆಯ ಬಸ್ ನಿಲ್ದಾಣದಲ್ಲಿ ಏಕಕಾಲದಲ್ಲಿ ಸುಮಾರು 25 ಬಸ್ಗಳವರೆಗೆ ನಿಲ್ಲಿಸಿ ಪ್ರಯಾಣಿಕರನ್ನ ಇಳಿಸಿ ಹತ್ತಿಸಿಕೊಂಡು ಹೋಗಲು ಅನುವು ಇರುವಷ್ಟು ಜಾಗದ ವ್ಯವಸ್ಥೆಯೂ ಇತ್ತು. ಆದರೆ ಈಗ ಸರಿಯಾಗಿ 10 ಬಸ್ಗಳು ಕೂಡ ನಿಲ್ಲಲು ಸಾಧ್ಯವಾಗದಷ್ಟು ಕಿಷ್ಕಿಂದೆ ರೀತಿ ಕಟ್ಟಲಾಗಿದ್ದು, ಸರಿಯಾದ ಪ್ಲಾನಿಂಗ್ ಇಲ್ಲದೆ ಅವೈಜ್ಞಾನಿಕವಾಗಿ ಕಟ್ಟಿರುವುದು ಮಾತ್ರ ಕಣ್ಣಿಗೆ ರಾಚುವಂತೆ ಗೋಚರಿಸುತ್ತದೆ. ಆಧುನಿಕ ಸ್ಪರ್ಶ ನೀಡಿ ನಿರ್ಮಿಸಲಾದ ಬಸ್ ನಿಲ್ದಾಣದಲ್ಲಿ ಎಲ್ಲಿ ನಿಲ್ಲಿಸಿ ಪ್ರಯಾಣಿಕರನ್ನ ಬಸ್ನಲ್ಲಿ ಹತ್ತಿಸಿಕೊಳ್ಳಬೇಕು ಅಥವಾ ಇಳಿಸಬೇಕು ಎಂಬುದೇ ಖಾಸಗಿ ಬಸ್ ಮಾಲೀಕರ, ನಿರ್ವಾಹಕರ ಯಕ್ಷ ಪ್ರಶ್ನೆಯಾಗಿದೆ.